What's up guys, welcome back to my YouTube channel. ನಮ್ಮ ಮಮ್ಮಿ ಇವತ್ತು ನಮಗೆ ಟಾಸ್ಕ್ ಕೊಡತ್ತಾರಿ. ಏನು ಟಾಸ್ಕ್ ಐತ್ರಿ ನೋಡಿ ಮಾಡ್ರಿ. ಹೇಳಿ ಮಮ್ಮಿ, ಏನು ಟಾಸ್ಕ್ ಕೊಡ್ತೀನಿ ನನಗೆ?
ಇವತ್ತು ಸಂಡೇ ಸುಟ್ಟಿ ಐತಿಲ್ಲ, ನಾ ಅದಕ್ಕೆ ಒಂದು ಒಂದು ಕೆಲಸ ಕೊಡ್ತೀನಿ. ಮ್ಯಾಗಿ ಎರಡು ಮಿನಿಟ್ ಒಳಗೆ ಮಾಡಿ ನನಗೆ ತೋರಿಸು. ಎರಡು ಮಿನಿಟ್ ಒಳಗೆ ಮಾಡ್ತೀನಿ ಅಂತಾರಲ್ಲ ಎಲ್ಲರೂ, ಎರಡು ಮಿನಿಟ್ ಒಳಗೆ ಮಾಡಿ ತೋರಿಸು. ನೀ ಸೋತೆ ಅಂದ್ರೆ ನಿನ್ನ ಪನಿಷ್ಮೆಂಟ್ ನಾ ಕೊಡ್ತೀನಿ, ನಾ ಸೋತೆ ಅಂದ್ರೆ ನೀ ನನಗೆ ಪನಿಷ್ಮೆಂಟ್.
ಓಕೆ.
सैया छेड़ देवे, ननद चुटकी लेवे, ससुराल गेंदा फूल। सास गारी देवे, देवर समझा लेवे, ससुराल गेंदा फूल। छोड़ा बाबुल का अंगना भावे, डेरा पिया का
सास गारी देवे, देवर जी समझा लेवे, ससुराल गेंदा फूल।
सैया है व्यापारी, चले हैं परदेस, सूरतिया निहारूं जियरा भारी होवे, ससुराल गेंदा फूल। सास गारी देवे।
ನೋಡು, ಟೈಮ್ ಆಗಿ ಹೋಯ್ತು, ಆಯ್ತು, ನಿನ್ನ ಟೈಮ್ ಮುಗೀತು.
ಟೈಮ್ ಮೈ ಟೈಮ್
ನಿನ್ನ ಪನಿಷ್ಮೆಂಟ್ ಏನೈತೆ ಗೊತ್ತೈತೇನು? ಇನ್ನು ಸರಿಯಾಗಿ ಕುದ್ದಿಲ್ಲ ಅದು ನೀರು, ಇನ್ನು ಭಾಳ ಕಾಸಿದ ಮ್ಯಾಗ ಹಾಕ್ಬೇಕಾಗಿತ್ತು ನೀನು, ಸರಿ ಹಾಕಿಲ್ಲ. ಅದಕ್ಕೆ ನಿನ್ನ ಪನಿಷ್ಮೆಂಟ್ ಏನೈತೆ ಗೊತ್ತೈತಿ ಇವತ್ತು? ಇವತ್ತು ನೀರು ಬರ್ತಾವೆ, ನೀರು ತುಂಬಬೇಕು, ನಿಮ್ಮ ಮನೆಯೆಲ್ಲ ಸ್ವಚ್ಛ ಕ್ಲೀನ್ ಮಾಡಬೇಕು, ನೀರು ತುಂಬಬೇಕು, ಅದೇ ನಿನ್ನ ಪನಿಷ್ಮೆಂಟ್, ಗೊತ್ತಾಯ್ತಾ?
ಇಲ್ಲ. ಇಟ್ಟು ಹಾರ್ಡ್ ಟಾಸ್ಕ್, ಬಾಪ್ ರೇ.
ಹಾಂ, ನಿನಗೈತಿ ಇವತ್ತು ನಿನ್ನ ಮೈ ಕರಗಿಸು ಪ್ಲ್ಯಾನ್ ಐತಲ್ಲ ಇವತ್ತು.
ಮೈ ಕಲಿಸ್ಬೇಡವಾ, ಭಾಳ ಖೂನ್ ಐತೆ ಮೈಯಾಗ. ಗೈಸ್, ಫೈನಲಿ ನಮ್ಮ ಮ್ಯಾಗಿ ಆಗ್ಬಿಟ್ಟೈತ್ರಿ. ಇಟ್ಟು ಸ್ವಾದಿಷ್ಟ ಮ್ಯಾಗಿ ಆಗೈತಿ ನೋಡ್ರಿ ನಂದು ಒಬ್ಬಂದೆ. ನೋಡ್ರಿ, ಇದು ಸಿಂಟ್ಯಾಕ್ಸ್ ಭಾಳ ಹೊಲಸಾಗೈತ್ರಿ. ಸೊ ಸ್ವಚ್ಛ ಮಾಡಿ ತೊಳಿತೀನಿ ನೋಡ್ರಿ. ನಳ ಬಂದವಲ್ರಿ, ಸ್ವಚ್ಛ ಮಾಡಿ ತೊಳಿತೀರಿ. ಗಾಯ್ಸ್, ನೀರು ಬಂದ್ಬಿಟ್ಟು ರೀ ಗಾಯ್ಸ್. ಜಲ್ದಿ ನಡ್ರಿ, ಒಳಗೆ ಹೋಗಿ ಮೋಟ್ರ್ ತರ್ಬೇಕ್ರಿ. ಮಮ್ಮಿ ಕೆಲಸ ಹಚ್ಚಾರಿ ಪೂರಾ ಮನಿದೆಲ್ಲ. ನಾನೇ ನಳ ತುಂಬೇಕ್ರಿ ಈ ಸಲ. ನಳ ಜಲ್ದಿ ಒಯ್ದು ಪೈಪ್ ಅಲಗ್ ಮಾಡಿ, ಪೈಪ್ ಅಲಗ್ ಮಾಡಿ, ಪೈಪ್ ಅಲಗ್ ಮಾಡಿ. ಆಮೇಲೆ ಇದು ಇದು ಚುಚ್ಬೇಕಿಲ್ರಿ ಒಂಥರ ಇವಾ ಇಲ್ಲಿ ಪೈಪ್ ಚು ಚುಚ್ಬೇಕ್ರಿ. ಆಮೇಲೆ ನೀರು ಬರ್ತಾವ್ರಿ ಅದ್ರಾಗಿಂದ. ಆಮೇಲೆ ಸ್ವಲ್ಪ ಸೊಯ್ ಅಂತ ಸೊಯ್ ಅಂತ ಒಳಗೆ ಹೋಗಿ ಮೋಟ್ರ್ ಮೋಟ್ರದ್ದು ವಯರ್ ಜೋಡಿಸಿ, ಆ ಕಡೆಯಿಂದ ಒಳಗೆ ಹೋಗಿ ಆನ್ ಮಾಡಿ, ಆಮೇಲೆ ಸಣ್ಣ ನಳ ಬರತ್ತವ್ರಿ. ಸಣ್ಣ ನಳ ಒಳಗೆ ಇದು ಸ್ವಲ್ಪ ಇದು ಮಾಡಿದೆ ನೋಡ್ರಿ ಗಾಯ್ಸ್. ಇಲ್ಲಿ ನೀರು ಹಾಕಿದಾರಿ. ಆಮೇಲೆ ಒಳಗೆ ಪೈಪ್ ತುರ್ಕಾತ್ ನೋಡ್ರಿ. ಪೈಪ್ ತುರ್ಕಿದಾರಿ. ಪೈಪ್ ತುರ್ಕನ ವಾಷಿಂಗ್ ಮಷಿನ್ ಹಾಕಿದಾರಿ. ಟೈಮರ್ ಬಟನ್ ಆನ್ ಮಾಡಿ ಟೈಮರ್ ಸೆಟ್ ಮಾಡತ್ತೇನ್ರಿ. ಟೈಮರ್ ಸೆಟ್ ಮಾಡಿ ಆಮೇಲೆ ಅದನ್ನು ಆಯಿಲ್ನು ಹಾಕ್ಬಿಡ್ತದೆ ರೀ. ಆ ಕಡೆ ಘಮ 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 ವಾಸನೆ ಬರ್ಬೇಕಿಲ್ರಿ ಗಾಯ್ಸ್. ಆಮೇಲೆ ಘಮ ಘಮ ವಾಸನೆ ಬರಕ್ಕೆ ಈಗ ಮಮ್ಮಿ ನಾ ಹಾಕಿದೆ ನೋಡ್ರಿ ಗಾಯ್ಸ್. ಆಮೇಲೆ ಇಸ್ ಎಲ್ಲ ತೊಳ್ಯಾತ್ರಿ, ಯಾಕಂದ್ರೆ ನಾನೇ ಮಾಡಕ್ಕಿಲ್ರಿ ಕೆಲಸ. ಎಲ್ಲ ತೊಳ್ಯಾಕ ಆಮೇಲೆ ತೊಳೆದು ನೀರು ಹಾಕಾತ್ರಿ ಗಾಯ್ಸ್. ಎಲ್ಲ ಸ್ವಚ್ಛ ಮಾಡ್ಕೋತ ಕರೆಕ್ಟ್ ಸ್ವಚ್ಛ ಮಾಡಿದೆ ನೋಡ್ರಿ ಗಾಯ್ಸ್. ಗಾಯ್ಸ್, ಮೂರು ಇದ್ದಿರಿ ಎಲ್ಲ ಸ್ವಚ್ಛ, ಮೂರು ಕರೆಕ್ಟ್ ನೀರು ಹಾಕಿ ಹಾಕಿ ಸ್ವಚ್ಛ ಮಾಡಿದೆ ನೋಡ್ರಿ ಗಾಯ್ಸ್. ಆಮೇಲೆ ಇಲ್ಲಿ ಇಟ್ಟು ಒಳಗೆ ಸಿಂಟ್ಯಾಕ್ಸ್ ನೀರು ಖಲಾಸ್ ಮಾಡತ್ತ, ಯಾಕಂದ್ರೆ ಸಿಂಟ್ಯಾಕ್ಸ್ ಮಮ್ಮಿಯಿಂದ ತೊಳಿಯತ್ರಿ. ಬಾ ಹೊಲಸಾಗೈತ್ರಿ ಒಳಗೆ. ನಿಮ್ಗೆ ಫಸ್ಟಿಗೆ ಫಸ್ಟಿಗೆ ತೋರಿಸಿದೆ ನೋಡ್ರಿ, ಅನ್ನ ಅಂದಿದ್ದೆ ಅಲ್ರಿ, ಸಿಂಟ್ಯಾಕ್ಸ್ ತೊಳಿತೈತ್ರಿ. ಇದು ನೋಡ್ರಿ, ಎಲ್ಲ ಹಾಕಿ ತೊಳೆಯತ್ತೀನಿ ರೀ.
ಗಾಯ್ಸ್ ನೋಡ್ರಿ, ಸಿಂಟ್ಯಾಕ್ಸ್ ಚಲೋ ತೊಳ್ಯಾತೀರಿ, ನೀರೆಲ್ಲ ಹೊರಗೆ ಬರತ್ತಿದ್ರಿ ಹಂಗೆ. ಆಮೇಲೆ ಎಲ್ಲ ನೀರು ಹಾಕತ್ತ ನೋಡ್ರಿ ಒಂದೊಂದು ಇದ್ರದ್ದು ರೀ ಕೊಡಾದ ಕೊಡದ ನೀರು ಹಾಕನ ಇಸ ಕಳ್ಸಿ ತೊಗೊಂಡು ಅದ್ರೊಳಗಿಂದ ನೀರು ಹಾಕ್ಬೇಕಿತ್ತು ರೀ. ಅದ್ರೊಳಗಿಂದ ನೀರು ತೊಗೊಂಡು ತೊಗೊಂಡು ಹಂಗೆ ತೊಗೊಂಡು ತೊಗೊಂಡು ಹಾಕತ್ತ ನೋಡ್ರಿ ಗಾಯ್ಸ್. ಒಂದು ಬಕೆಟ್ ತುಂಬಿಡ್ತ್ರಿ, ಇನ್ನೊಂದು ಬಕೆಟ್ ತುಂಬೇಕ್ರಿತ್ರಿ. ಆಮೇಲೆ ಒಟ್ಟತನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡತ್ ಹೇಳಿದೆ ರೀ ನಾ ಅವಾಗ. ಆಮೇಲೆ ಸದ್ ನೋಡ್ಬಿಡಿ ಸಿಂಟ್ಯಾಕ್ಸ್ ಚಲೋ ಎಲ್ಲ ಸಿಂಟ್ಯಾಕ್ಸ್ ಎಲ್ಲ ಚಲೋತ್ನ್ಯಾಗ ಕ್ಲೀನ್ ಮಾಡಿಟ್ಬಿಟ್ಟ ನೋಡ್ರಿ ಗಾಯ್ಸ್. ಮ್ಯಾಲ ಹೋಗಿ ನಿಮಗೆ ನಳ ತೊ ನೀರು ತುಂಬಾತದೆ ಮ್ಯಾಲ ತೋರಿಸ್ತೀನಿ ನೋಡ್ರಿ ಗಾಯ್ಸ್. ಎಲ್ಲ ಕಲ್ತಾ ಇದ್ದಾರೆ, ಆಮೇಲೆ ಜಾಡಿಸ್ತಾ ಇದ್ದಾರೆ. ಆಮೇಲೆ ನೋಡ್ರಿ ಗಾಯ್ಸ್, ತುಂಬೇ ಬಿಟ್ಟೈತ್ರಿ ಪೂರಾ. ಆಮೇಲೆ ಸದ ತಳಗೆ ಹೋದ್ಯಾರಿ. ಆಮೇಲೆ ಕೊಡ ಸ್ವಚ್ಛ ಮಾಡತ್ತಾರಿ, ಕೊಡಾನು ಸ್ವಚ್ಛ ಮಾಡಕ್ಕಿಲ್ರಿ ಎಲ್ಲ ಗಾಯ್ಸ್. ನೋಡ್ರಿ, ಒಂದೊಂದು ಕೊಡ ಕರೆಕ್ಟ್ ಸ್ವಚ್ಛ ಮಾಡತ್ತಿದಾರಿ, ಸ್ವಲ್ಪ ಬಿಡಾತಿಲ್ರಿ. ಆಮೇಲೆ ಒಂದು ಕೊಡ ಸ್ವಚ್ಛ ಆಗನ ನೆಕ್ಸ್ಟ್ ಕೊಡ ತಿದ್ದಾರಿ, ನೆಕ್ಸ್ಟ್ ಕೊಡ ಸ್ವಚ್ಛ ಆತೈತಿಲ್ರಿ. ನೋಡ್ರಿ ಗಾಯ್ಸ್, ಒಳಗೆ ಎಲ್ಲ ಕಸ ಕಸ ತಿಕ್ಬಿಟ್ಟಿದ್ದಾರೆ ನಾ ಗಾಯ್ಸ್, ಕಸ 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 ಆತ. ಆಮೇಲೆ ಇದು ತೊಳನೆ ಕಳ್ಸಿ ತೊಗೊಂಡ್ಯಾರಿ, ಕಳ್ಸಿನೂ ತೊಳಿಬೇಕಿಲ್ರಿ. ನೋಡ್ರಿ ಗಾಯ್ಸ್, ಕಳ್ಸಿ ತೊಗೊಂಡ್ಯಾರಿ. ನೋಡ್ರಿ, ಸಾಬೂನು ಹಚ್ಕೊಂಡು ಕಸ ಕಸ ತಿಕ್ಕೊಂಬಿಟ್ಟಾರಿ ನೋಡ್ರಿ ಗಾಯ್ಸ್. ನೋಡ್ರಿ, ಹಂಗನ ಕಳ್ಸಿ ತೊಳ್ಯಾತಾರಿ. ಹಂಗೆ ಎಲ್ಲ ಕೆಲಸ ಮಾಡೋ ಮುಂದೆ ನಮ್ಮ ಅಂಕಲ್ ಬಂದು ಮಾತಾಡತ್ತಾರಿ ನಮ್ಮ ಜೊತೆ, ನಮ್ಮ ಮಮ್ಮಿನ ಜೊತೆ, ನಮ್ಮ ನನ್ನ ಜೊತೆ. ಹಂಗೆ ಅವ್ರ ಜೊತೆ ಮಾತಾಡಕೋತ ಮಾತಾಡಕೋತ ಎಲ್ಲ ನೀರು ಹಂಗೆ ತೊಳ್ಯಾತಾರಿ. ನೋಡ್ರಿ ಗಾಯ್ಸ್, ಎಲ್ಲ ನೀರು ತೊಳೆದು ಕೊಡ ತೊಳ್ಯಾತಿದಾರಿ. ನೋಡ್ರಿ ಗಾಯ್ಸ್, ಎಲ್ಲ ಕಸ ಕಸ ತಿಕ್ಬಿಟ್ಟಿದಾರಿ, ಎಲ್ಲ ನೀರಾಗ ತೊಳೆದಾರಿ. ತೊಳ್ದನ ಅಲ್ಲಿ ಇಟ್ಟು ಬಿಟ್ಟಾರಿ. ಅಲ್ಲಿ ಒಳಗೆ ನಮ್ಮ ಹೊರಗಿನ ನೀರು ನಳ ತುಂಬಿಟ್ಟಿದ್ರಿ ಮ್ಯಾಲಿಂದ. ಆಮೇಲೆ ನಾ ಈ ಸದ ಎಲ್ಲ ಇದು ಒಳಗೆ ಇಟ್ಬಿಡ್ಯಾರಿ. ನಮ್ಮ ಮಮ್ಮಿ ಸಿಟ್ಟು ಬಂದೈತಿ, ಸಂಕಟ ಆಗೈತೆ ನಾನು ಅಂದ್ಬಿಟ್ಟಿದ್ದಾರೆ ಅವಾಗ. ಈ ಸದ ಇಲ್ಲಿ ನೀರು ತುಂಬಿತ್ತು ನೋಡ್ರಿ ಗಾಯ್ಸ್. ಎಲ್ಲ ಕರೆಕ್ಟಾಗಿ ನೀರು ತುಂಬಿ ಅಲ್ಲಿ ಒಳಗೆ ಇಟ್ಟು ಇಟ್ಟು ಬಿಟ್ಟಿದ್ದಾರೆ ನೋಡ್ರಿ ಗಾಯ್ಸ್. ನೋಡ್ರಿ ಗಾಯ್ಸ್, ಈ ಸಲ ನಳ ತುಂಬಾತ್ ನೋಡ್ರಿ. ನೋಡ್ರಿ ಗಾಯ್ಸ್, ನಳ ಎಲ್ಲ ತುಂಬಾತ್ರಿ ಕರೆಕ್ಟಾಗಿ. ಆಮೇಲೆ ಈ ಸಲ ಸಣ್ಣ ಕೊಡಾನು ತುಂಬಾಕ್ ಶುರು ಮಾಡಿದೆ ನೋಡ್ರಿ. ಅದು ಬ್ಯಾರಲ್ ತುಂಬಿಟ್ಟಿದ್ರಿ, ಅದಕ್ಕೆ ಸಣ್ಣ ಸಣ್ಣ ಕೊಡ ತುಂಬಾಕ್ ಚಾಲು ಮಾಡ್ಬಿಟ್ಟಿದ್ದಾರೆ. ಆಮೇಲೆ ಸಿಟ್ಟು ಬಂದೈತಿ ರೀ ಭಾಳ ನಮ್ಮ ಮಮ್ಮಿ ಸಂಬಂಧ. ಆಮೇಲೆ ಪರ್ಶಿ ಒರ್ಸಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ನೋಡ್ರಿ ನೀರಿಂದೆಲ್ಲ. ಪರ್ಶಿ ನೋಡ್ರಿ ಎಲ್ಲ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ, ಈ ಕಡೆಯಿಂದ ಆ ಕಡೆ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿದ್ದಾರೆ ಪೂರಾ. ಆಮೇಲೆ ಇಲ್ಲಿ ತೊಗೊಂಡು ಆಮೇಲೆ ದೇವ್ರ ಕೋಲಿಂದ ಅಲ್ಲಿ ತಳಗಿಂದ ತೊಗೊಂಡಿದ್ದಾರೆ ನೋಡ್ರಿ ಗಾಯ್ಸ್. ಸೊ ನೀರು ತೊ ಇಲ್ಲಿ ನೋಡ್ರಿ ಗಾಯ್ಸ್, ಹಿಂಡಿ ಅಲ್ಲಿ ದೇವ್ರಿಂದ ಕೋಲಿಂದ ತೊಗೊಂಬಿಟ್ಟು ಈ ಸತ ನೋಡ್ರಿ ದೇವ್ರಿಂದ ತಳಗಿಂದ ತೊಗೊಂಬಿಟ್ಟಾರೆ ಗಾಯ್ಸ್. ತೊಳೆನ ಈ ಕಡೆಯಿಂದ ತೊಳೆದು ತೊಗೊಂಬಿಟ್ಟಾರಿ ಇದು ಫ್ರಿಜ್ ತಳಗಿಂದ. ಆಮೇಲೆ ಚಲೋತ್ನೆ ಒರ್ಸಿದ್ದಾರೆ ಗಾಯ್ಸ್, ನೋಡ್ರಿ ನೀವೇ. ಆಮೇಲೆ ನೋಡ್ರಿ ಗಾಯ್ಸ್, ಎಲ್ಲ ಹಿಂಗೆ ತೊಳೋ ತೊಳ್ಕೊ ತೊಳ್ಕೋತ ಒಳಗಿಂದ ಇನ್ನೊಂದು ಸ್ವಲ್ಪ ಸ್ವಚ್ಛ ಮಾಡ್ಬಿಟ್ರಲ್ರಿ. ಒಂದ್ಸಲ ಸ್ವಚ್ಛ ಮಾಡಿದ್ದು ಇನ್ನೊಂದು ಸ್ವಲ್ಪ ಸ್ವಚ್ಛ ಮಾಡಕ್ರಿ ಚಲೋ ಅನ್ಸ್ತೈತ್ರಿ ಅದು. ನೋಡ್ರಿ ಗಾಯ್ಸ್, ಒಳಗಿಂದೆಲ್ಲ ಒಂದ್ಸಲ ತೊಗೊಂಡು ಹೊರಗಿನ ಕೆಲಸ ಮಾಡೋಕೆ ಶುರು ಮಾಡಿದ್ದಾರೆ. ಹೊರಗಿದ್ದು ಎಲ್ಲ ಕೆಲಸ ಮಾಡ್ಬಿಟ್ಟು ನೋಡ್ರಿ ಗಾಯ್ಸ್, ಎಲ್ಲ ಒಳಗಿಂದ ಗಸ ಗಸ ತಿಕ್ಕಾತಿ. ಯಾಕಂದ್ರೆ ಒಂದು ಚೂರು ಬಿಟ್ರೆ ನಮ್ಮ ಮಮ್ಮಿ ನಂಗೆ ಬಿಡಲ್ಲ ನೋಡ್ರಿ ಗಾಯ್ಸ್. ಆಮೇಲೆ ನೋಡ್ರಿ ಗಸ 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 ತಿಕ್ಕತ್ತಾರಿ ನೋಡ್ರಿ ಗಾಯ್ಸ್. ಎಲ್ಲ ಗಸ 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 ತಿಕ್ಕ ತಿಕ್ಕಂದ್ರೆ ಈ ಕಡೆ ತೊಗೊಂಡು ಆ ಕಡೆ ತೊಗೊಂಡು ಎಲ್ಲ ನೀರು ಮತ್ತೆ ತೊಗೋಬೇಕಿಲ್ಲ, ಯಾಕಂದ್ರೆ ಹೊಲಸಾತೈತೆ ರೀ. ಮತ್ತು ಈ ಕಡೆ ತೊಗೊಂಡು ಆ ಕಡೆ ತೊಗೊಂಡು ಹಿಂಗೆ ಸ್ವಚ್ಛ ಮಾಡ್ಕತ್ ನೋಡ್ರಿ ಗಾಯ್ಸ್.
ನೋಡ್ರಿ ಗಾಯ್ಸ್, ನೋಡ್ರಿ, ನಮ್ಮ ಮಮ್ಮಿ ಇಲ್ಲಿ ಒಳಗಿಂದ ಕುಂತ ಶೂಟಿಂಗ್ ಮಾಡತ್ತಿದ್ದೀನಿ. ನಾ ಆ ಕಡೆಯಿಂದ ಎಲ್ಲ ತಿಕ್ ಇದು ಪಶಿ ಒರೆಸ್ಬಿಟ್ಟೆ ಅದ ನೋಡ್ರಿ ಗಾಯ್ಸ್. ಆಮೇಲೆ ಒಳಗಿಂದ ಒರ್ಸತ್ತೀರಿ, ಮಮ್ಮಿ ಹೊರಗಿದ್ರಿ ಅವಾಗ. ಸೊ ಒಳಗಿಂದ ಲಾಸ್ಟಿಗೆ ನಂದು ರಿಯಾಕ್ಷನ್ ನೋಡ್ರಿ ಏನೈತಿ.
ಫೈನಲಿ ನನ್ನ ಮಗ ಟಾಸ್ಕ್ ಗೆದ್ದ.
ಗಾಯ್ ಗಾಯ್ಸ್, ಟಾಸ್ಕ್ ಮಾಡ್ಕೋತಂದ ಆತಮ ಹೋಗ್ಬಿಟ್ಟಿ.